ನಮಸ್ಕಾರ ವೀಕ್ಷಕರೇ, Be Happy Gold channel ವೀಕ್ಷಕರಿಗೆ ತುಂಬು ಹೃದಯದ ಆತ್ಮೀಯ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಾವು ಬಹಳ ಒಂದು ವಿಶೇಷವಾದಂಥ ಒಂದು ಈ ಸಂಚಿಕೆಯನ್ನು ಮಾಡ್ತಾ ಇದ್ದೇವೆ. ಏನಪ್ಪ ಅಂತ ಕೇಳಿದರೆ, ಶನಿ, ರಾಹು, ಕೇತು ಮತ್ತು ಗುರು, ಈ ನಾಲ್ಕು ಗ್ರಹ ಪರಿವರ್ತನೆ ಆಗಿರ್ತಕ್ಕಂಥದ್ದು, ಬದಲಾವಣೆ ಆಗಿರ್ತಕ್ಕಂಥದ್ದು. ಈ ಬದಲಾವಣೆಯ ಪರ್ವ ಏನಾದರೂ ಮಿಥುನ ರಾಶಿಗೆ ಲಾಭ ಇದೆಯಾ? ಏನಾದರೂ ಆಕಸ್ಮಿಕವಾಗಿ ಈ ಗ್ರಹಗಳ ಬದಲಾವಣೆಗಳಿಂದ ಏನಾದರೂ ಜೀವನ ಸಾರ್ಥಕವಾಗತ್ತಾ ಹೇಳ್ತಕ್ಕಂಥ ಎಲ್ಲವನ್ನು ಕೂಡ ಈ ನಮ್ಮ ವಿಡಿಯೋದಲ್ಲಿ ತಿಳಿಸಿಕೊಡ್ತೀನಿ. ಸಾಮಾನ್ಯವಾಗಿ ರಾಹು, ಕೇತು, ಗುರು, ಶನಿ ಇವು ಪರಿವರ್ತನೆ ಒಂದೊಂದು ವರ್ಷಕ್ಕೆ ಆಗ್ತಾ ಇರ್ತಕ್ಕಂಥದ್ದು. ಶನಿ ಎರಡೂವರೆ ವರ್ಷಕ್ಕೆ ಆಗ್ತಾ ಇರ್ತಕ್ಕಂಥದ್ದು. ಶನಿ ಬಂದು ಮೀನರಾಶಿಯಲ್ಲಿ ಇರ್ತಕ್ಕಂಥದ್ದು. ರಾಹುಗ್ರಹ ಬಂದು ಒಂದು ವರ್ಷಗಳ ಕಾಲ ಕುಂಭ ರಾಶಿಯಲ್ಲಿರ್ತಕ್ಕಂಥದ್ದು. ಹಾಗೆ ಕೇತು ಗ್ರಹ ಬಂದು ಸಿಂಹರಾಶಿಯಲ್ಲಿರ್ತಾನೆ, ಒಂದು ವರ್ಷಗಳ ಕಾಲ ದೀರ್ಘಕಾಲ ಇರ್ತಕ್ಕಂಥದ್ದು. ಹಾಗೆ ಗುರುಗ್ರಹವು ಕೂಡ ಒಂದು ವರ್ಷಗಳ ಕಾಲ ಇರ್ತಕ್ಕಂಥದ್ದು ಮಿಥುನ ರಾಶಿಯಲ್ಲಿ. ಹಾಗಾದರೆ ಈ ಗುರು ಮತ್ತು ಶನಿ ಮತ್ತು ರಾಹು ಮತ್ತು ಕೇತು ಇವು ಪರಸ್ಪರವಾಗಿ ಇರ್ತಕ್ಕಂಥದ್ದು. ನೋಡಿ, ಮಿಥುನ ರಾಶಿಯವರಿಗೆ ಸಾಂಸಾರಿಕ ಜೀವನದಲ್ಲಿ, ಯಾಕೆಂದರೆ ಶನಿಯಿಂದ ತೊಂದರೆ ಒಳಗಾಗತಕ್ಕಂಥದ್ದು. ಇಲ್ಲಿ ಏನು ಹೇಳುತ್ತೆ, ಮಿಥುನ ರಾಶಿಗೆ ಶನಿ ಬಂದು ಹತ್ತನೇ ಮನೆ ಕರ್ಮಾಧಿಪತಿ ಯೋಗ ಹೇಳ್ತಕ್ಕಂಥದ್ದು. ನಿಮ್ಮ ಜಾತಕಗಳು ಮತ್ತು ದಶಾಸಂಧಿಗಳು ಬೇರೆ ಇರಬಹುದು. ಮಿಥುನ ಲಗ್ನ, ಮಿಥುನ ರಾಶಿ, ಈ ವಿಚಾರ ಯೋಗ ಯೋಗಗಳನ್ನು ನಿರ್ಣಯ ಮಾಡ್ತಕ್ಕಂಥದ್ದು ಗೋಚಾರದ ಫಲಾಫಲಗಳಲ್ಲಿ. ನಿಮ್ಮ ಜಾತಕದಲ್ಲಿ ಗುರು ಚೆನ್ನಾಗಿರಬಹುದು, ರಾಹು ಚೆನ್ನಾಗಿರಬಹುದು, ಶನಿ ಚೆನ್ನಾಗಿರ್ಬೋದು, ಆವಾಗ ಬೇರೆ ಬೇರೆ ಥರದ ಫಲ ನಿರ್ಣಯ ಆಗತ್ತೆ. ಆದರೆ ನಾನು ಗೋಚಾರದಲ್ಲಿ ಹೇಳ್ತಾ ಇರ್ತಕ್ಕಂಥದ್ದು ಏನಾಗತ್ತೆ, ಸಂಸಾರದಲ್ಲಿ ಒಂದು ಕಷ್ಟಕರವಾಗಿರ್ತಕ್ಕಂತಹ ಒಂದು ಘಟನೆ ನಡೆಯುತ್ತೆ ನಿಮ್ಮ ಸಂಸಾರದ ಜೀವನದಲ್ಲಿ. ಅದು ನಿಮಗೆ ಯಾರ ಹತ್ರನೂ ಹೇಳ್ಕೊಳ್ಳಿಕ್ಕಾಗಲ್ಲ.
ಏನಾಗತ್ತೆ, ಗಂಡ ಮತ್ತು ಹೆಂಡತಿ ಇಬ್ಬರು ದೂರವಾಗ್ತಾ ಇರ್ತಾರೆ. ಇಲ್ಲಿ ಏನಾಗತ್ತೆ, ಎಲ್ಲೋ ಒಂದು ಕಡೆ ಮತ್ತೊಂದು ಸಂಬಂಧಗಳನ್ನು ಇರುವಂತಹದ್ದು, ಅದು ಕೂಡ ಎಲ್ಲೋ ಒಂದು ಕಡೆ ಸಂಕಷ್ಟದಲ್ಲಿ ಸಿಲುಕಿ ಒದ್ದಾಡ್ತಕ್ಕಂಥದ್ದು. ಹಾಗೆ ಹಣಕಾಸು ಎಲ್ಲೋ ಒಂದು ಕಡೆ ನಿಮ್ಮ ತಂದೆ ತಾಯಿ ಅಥವಾ ಇನ್ಯಾರೋ ನಿಮ್ಮ ದಾಯಾದಿಗಳು ಅಥವಾ ಹಿಂದೆಂದೋ ಬಂದಿರತಕ್ಕಂಥದ್ದು ಅಥವಾ ಆಸ್ತಿ ಮಾಡಿದ ಮಾರಾಟ ಮಾಡಿ ದುಡ್ಡು ನಿಮ್ಮ ಹತ್ರ ಇರ್ತಕ್ಕಂಥದ್ದು, ಅಥವಾ ಪೆನ್ಷನ್ ತೊಗೊಂಡಿರ್ತಕ್ಕಂಥ ಹಣ ನಿಮ್ಮ ಅಥವಾ ನಿಮ್ಮ ತಾಯಿಯ ಹಣ ಅಥವಾ ತಂದೆಯ ಹಣ ಎಲ್ಲ ಒಂದು ಐದು ಹತ್ತು ಹದಿನೈದು ಇಪ್ಪತ್ತು ಲಕ್ಷಗಳು ಇಟ್ಟಿರ್ತಾರೆ ಮಕ್ಕಳಿಗಾಗಿ ಹೇಳ್ತಕ್ಕಂಥದ್ದು. ಎಲ್ಲ ಅಷ್ಟೋ ಇಷ್ಟೋ ಅದರ ಒಂದು ಆ ಹಣದ ಬರ್ತಕ್ಕ ಆ ಹಣದಿಂದ ಬರ್ತಕ್ಕಂಥ ವೇತನದಿಂದ ಬಡ್ಡಿಯಿಂದ ಅಥವಾ ನಿಮ್ಮ ಜೀವನವನ್ನು ಸಾಗಿಸಿ ಅಲ್ಲ ಇಲ್ಲೋ ಸಣ್ಣ ಪುಟ್ಟ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಬಾಡಿಗೆ ಕೊಟ್ಕೊಂಡು ಮಕ್ಕಳಿಗೆ ವಿದ್ಯಾಭ್ಯಾಸ ಇತ್ಯಾದಿಗಳನ್ನೆಲ್ಲ ಮಾಡಿಕೊಂಡು ಜೀವನಗಳನ್ನು ಮಾಡ್ಕೊಂಡು ಹೋಗ್ತಾ ಇದ್ದೀರಿ. ಇಲ್ಲಿ ಏನಾಗತ್ತೆ, ಇಂತಹ ಒಂದು ಹಠಾತ್ತನೆ ಒಂದು ಯೋಗ ಉತ್ಪತ್ತಿಯಾಗಿ ಎಲ್ಲೋ ಒಂದು ಕಡೆ ನಿಮ್ಮ ಜೀವನ ನೊಂದು ಬೆಂದು ದುಃಖದಲ್ಲಿ ಇರ್ತಕ್ಕಂಥ ಒಂದು ಸನ್ನಿವೇಶ ಉಂಟಾಗ್ತಾ ಇರುತ್ತೆ. ಹಾಗೆ ಇನ್ನು ಎಲ್ಲೋ ಒಂದು ಕಡೆ ನೀವು ಕೂಡಿಟ್ಟಿರ್ತಕ್ಕಂಥ ಹಣ ಇರಬಹುದು ಅಥವಾ ಕೂಡಿರ್ತಕ್ಕಂಥ ವಸ್ತ್ರ ಆಭರಣಗಳಿರಬಹುದು. ಎಲ್ಲೋ ಒಂದು ಕಡೆಗೆ ಮದುವೆಗೆ ಹೋಗಬೇಕು ಹೇಳ್ತಕ್ಕಂಥದ್ದು, ಆಭರಣವನ್ನು ತಗೊಂಡು ಹೋಗತಕ್ಕಂಥದ್ದು ಕೊಡದೇ ಇರತಕ್ಕಂಥದ್ದು, ಅಥವಾ ಎಲ್ಲೋ ಒಂದು ಕಡೆ ತುಂಬ ಆತ್ಮೀಯವಾಗಿ ನಂಬಿಸಿ ಕೆ ಜಿಗಟ್ಟಲೆ ಚಿನ್ನಾಭರಣಗಳನ್ನು ಪಡೆದುಕೊಂಡು ಅದನ್ನು ತಗೊಂಡೋಗಿ ಅಡಮಾನ ಇರ್ತಕ್ಕಂಥದ್ದು, ಯಾವುದೇ ಕಾರಣಕ್ಕೂ ಅದನ್ನು ವಾಪಸ್ ಕೊಡದೇ ಇರತಕ್ಕಂಥದ್ದು, ಅಥವಾ ನಿಮ್ಮ ಸೈಟು ಸೈಟ್ ಪತ್ರ ಈ ಥರವನ್ನು ಇಟ್ಟುಕೊಂಡು ತುಂಬ ತೊಂದರೆಗಳನ್ನು ಕೊಟ್ಟು ನೋವುಗಳನ್ನು ಅನುಭವಿಸ್ತಾ ಇರ್ತಕ್ಕಂಥದ್ದು, ಹೀಗೆ ಈ ಥರದ ಒಂದಷ್ಟು ಸಮಸ್ಯೆಗಳೆಲ್ಲವೂ ಉದ್ಭವಿಸುತ್ತೆ. ಇನ್ನು ನಿಮ್ಮ ಜಾತಕಾಧಿಪತಿ ಯೋಗ ಇವೆಲ್ಲವೂ ಚೆನ್ನಾಗಿದ್ದು ಅಥವಾ ನೀವು ವಾಸ ಮಾಡ್ತಕ್ಕಂಥ ಮನೆ, ವ್ಯವಹಾರ ಮಾಡ್ತಕ್ಕಂತಹ ಅಂಗಡಿ ಮುಂಗಟ್ಟುಗಳಿದ್ದು ಕೂಡ ಅವು ಕೂಡ ಕೆಲವೊಂದಷ್ಟು ದೋಷಗಳು ಹೇಳ್ತಕ್ಕಂಥದ್ದು. ಹೀಗೆ ಈ ಥರದ ಒಂದಷ್ಟು ಸಮಸ್ಯೆಗಳೆಲ್ಲವೂ ಬಂದು ಕೂಡ ಬಂದು ಸಂಸಾರದಲ್ಲಿ ಅಥವಾ ವ್ಯವಹಾರದಲ್ಲಿ ಅಥವಾ ಹಣಕಾಸು ವಿಚಾರದಲ್ಲಿ ಸಂದಿಗ್ಧ ಪರಿಸ್ಥಿತಿ ಉಂಟಾಗತ್ತೆ ಹೇಳ್ತಕ್ಕಂಥದ್ದು. ಇನ್ನು ಹಲವು ರೀತಿಯ ಸಮಸ್ಯೆಗಳು ಬೇರೆ ಬೇರೆ ಥರದ ಸಮಸ್ಯೆಗಳೆಲ್ಲವೂ ಕೂಡ ಇರುತ್ತೆ. ನೀವೇನು ಮಾಡಿ, ನಿಮ್ಮ ಹುಟ್ಟಿದ ದಿನಾಂಕ, ಡೇಟ್ ಆಫ್ ಬರ್ತು, ಜಾತಕ, ಭಾವಚಿತ್ರ ಇತ್ಯಾದಿಗಳನ್ನು ಕಳಿಸಿಕೊಟ್ಟಲ್ಲಿ ನಿಖರವಾಗಿ ಏನೆಂಬುದನ್ನು ತಿಳಿಸಿ ಅದಕ್ಕೆ ಪರಿಹಾರ ನೀಡಲಾಗುತ್ತೆ ಅಂತ ಹೇಳ್ತಾ, ಈ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ನಿಮಗೆಲ್ಲರಿಗೂ ಶುಭವಾಗಲಿ. ಕಮೆಂಟ್ ಬಾಕ್ಸಲ್ಲಿ ಓಂ ನಮಃ ಶಿವಾಯ ತಕ್ಕಂಥ ಮಂತ್ರವನ್ನು ಕಮೆಂಟ್ ಮಾಡಿ ಕಳಿಸಿ. ಶುಭವಾಗಲಿ, ಮಂಗಲವಾಗಲಿ.